ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿಗೆ.
ಮುದಿಗಿರಿ ಗ್ರಾಮ ಪಂಚಾಯತಿ ಮತ್ತೆ ತಾತ್ಕಾಲಿಕವಾಗಿ ಗಡ್ಡೂರಲ್ಲಿ ಈಗ ನಮಗೆ ಮುದಿಗಿರಿಗೆ ಆಗ್ಬೇಕು ಗ್ರಾಮ ಪಂಚಾಯತಿ. ಆ ಕಾರಣದಿಂದ ನಮ್ಮ ಸಂಘಟನೆಯ ವತಿಯಿಂದ ಅರ್ಜಿಯನ್ನು ನೀಡುತ್ತಿದ್ದೇವೆ. ಮತ್ತೆ ಅಲ್ಲಿ ಮುದಿಗಿರಿಗೆ ಆಗದಿದ್ದ ಪಕ್ಷಕ್ಕೆ ರಾಷ್ಟ್ರೀಯ ಹೆದ್ದಾರಿ ದಾರಿ ಸೆವೆಂಟಿ ಫೈವ್ ರಸ್ತೆನೂ ಬಂದ್ ಮಾಡ್ತೀವಿ. ಪ್ಲಸ್ ಮುಳಬಾಗಲ್ ಪಟ್ಟಣ ಸಹ ನಾವು ಬಂದ್ ಮಾಡ್ತೀವಿ. ಆ ಕಾರಣದಿಂದ ಇದು ಮುದಿಗಿರಿ ಗ್ರಾಮ ಪಂಚಾಯತಿ ಆಗ್ಲೇಬೇಕು. ನಮ್ಮ ಒತ್ತಾಯ, ನಮ್ಮ ಸಂಘಟನೆಯಿಂದ ಒತ್ತಾಯ ನಾವು ಮಾಡ್ಲೇಬೇಕು.
ಕಾನೂನು ರೀತಿಯಾಗಿ ಏನಿದ್ರೆ ಅದರ ರೀತಿ ಪರಿಶೀಲನೆ ಮಾಡಿ ಖಂಡಿತ ನ್ಯಾಯ ದೊರಕಿಸ್ಕೊಡಕ್ಕೆ ಪ್ರಯತ್ನ ನ್ಯಾಯ ದೊರಕಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀವಿ.
ಅಲ್ಲ ಸಾಹೇಬ್ರೆ, ಈಗ ಸರ್ಕಾರ ಸರ್ಕಾರದಿಂದ ಮೊದಲಿಂದ ಮುದಿಗಿರಿ ಗ್ರಾಮ ಪಂಚಾಯತಿನ ಅಂತ ಲಿಸ್ಟಲ್ಲೂ ಇದೆ. ಗಡ್ಡೂರು ತಾತ್ಕಾಲಿಕವಾಗ ಇದ್ರಲ್ಲಿ ಇಟ್ಟಿರ್ತಾರೆ, ಯಾವ್ದ್ರಲ್ಲಿ ಗಡ್ಡೂರಲ್ಲಿ ಇಟ್ಟಿರ್ತಾರೆ, ತಾತ್ಕ ಅದೇ ಪರ್ಮನೆಂಟ್ ಮಾಡ್ಬಿಟ್ಟಿರ್ತಾರೆ. ಈಗ ಮುದಿಗಿರಿ ಗ್ರಾಮ ಪಂಚಾಯತ್ಗೆ ನೀವು ಪಂಚಾಯತಿ ಆಗೋದಕ್ಕೆ ನೀವು ತಾವು ಏನ್ ಹೇಳ್ತೀರಿ?
ಅದು ಕಾನೂನು ಇದೆಯಣ್ಣ, ಈಗ ಕೋರ್ಟ್ ಆದೇಶ
ಅಲ್ಲ ಸ್ವಾಮಿ, ಕಾನೂನು ಇದೆ ಅಂತ ಕಾನೂನು ಇದೆ, ಮುದಿಗಿರಿ ಗ್ರಾಮ ಪಂಚಾಯತ್ ಅಂತ ಇದು ಲಿಸ್ಟಲ್ಲಿ ಇದೆ, ಲಿಸ್ಟ್ ನಿಮ್ಮೆಲ್ಲ ಇದೆಯಲ್ಲ.
ಕೊಡಿ ಇಲ್ಲ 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 ನಮ್ಮ ಹತ್ರ ಮುದಿಗೇರಿ ಮಜರಾ ಕಟ್ಟು ಕೊಡಪ್ಪ ಈಗ ಡಾಕ್ಯುಮೆಂಟ್.
ಅದೇ ಮಧುರಾ ಅಂತಿದೆ ಸರ್, ಮುದಿಗಿರಿ ಅಂತ ಹೆಸರು ಇದೆಯಲ್ಲ.
ಸುಮ್ಮನೆ ಹೇಳ್ಬಾರ್ದ. ಇದು ನಾ ಪ್ರಯತ್ನ ಆ ಖಂಡಿತವಾಗಿ ನಿಮ್ ನ್ಯಾಯ ದೊರಕಿಸ್ಕೊಡಕ್ಕೆ ನಾವು ಪ್ರ ಶತ ಪ್ರಯತ್ನ ಮಾಡ್ತೀವಿ. ಸುಮ್ಮನೆ ಇದನ್ನ ಇಲ್ಲದೆಲ್ಲ ಹೇಳ್ತಾರೆ.
ಅಲ್ಲ ಸರ್, ಇಲ್ಲಿದ್ದಲ್ಲ ಈಗ
ಮೀಸಲು ಬೇರೆ, ಆದೇಶ ಬೇರೆ, ಆದೇಶ ಬೇರೆ ಅಣ್ಣ.
ಕಾನೂನು ಆದೇಶ ಏನಿದೆ ಅಲ್ಲ ಸಾಹೇಬ್ರೆ, ಮುದ್ಗಿರಿ ಅಂತ ಇದೆಯಲ್ವಾ?
ಆದೇಶ ಖಂಡಿತ ನಿಮ್ಗೆ ನ್ಯಾಯ ದೊರಕಿಸ್ಕೊಡಕ್ಕೆ ನಾನು ಪ್ರಯ ಶತ ಪ್ರಯತ್ನ ಮಾಡ್ತೀನಿ.
ಅಲ್ಲ, ಮುದ್ಗಿರಿ ಮುದ್ಗಿರಿಗೆ ಗ್ರಾಮ ಪಂಚಾಯತ್ ಆಗ್ಲೇಬೇಕು. ನಮ್ಮ ನಮ್ಮ ಸಂಘಟನೆಯಿಂದ ಒತ್ತಾಯ ಅದೇ, ನಾವು ಮಾಡ್ಲೇಬೇಕು ತಾವು.
ಆಯ್ತು,
ಅಲ್ಲಿ ಎಸ್ ಸಿ ಜನಾಂಗ ಜಾಸ್ತಿ ಇದ್ದಾರೆ ಅಂತ ಹೇಳ್ಬಿಟ್ಟು ಅದರ್ಸ್ ಯಾರಾದ್ರೂ ಹೇಳ್ತಾರೆ ಆಗ್ಬಾರ್ದು ಅಂತ. ಅಲ್ಲಿಗೆ ಎಸ್ ಸಿ ಜನಾಂಗನೇ ಇರಬಾರ್ದು ಅನ್ನೋದ?
ಆ ಥರ ಇಲ್ಲ, ಏನು ಕಾನೂನು ರೀತಿಯಲ್ಲಿ
ಇಲ್ಲ ಸರ್, ಆದ್ರಿಂದನೇ ಈಗ ಬೇರೆ ಅದರ್ಸ್ ಇದ್ದಾರೆ, ಯಾರು ಜನರಲ್ ಹೇಳ್ತಾರೆ ಅಲ್ಲಿ ಎಸ್ ಸಿ ಜನಾಂಗ ಜಾ- ಎಲ್ಲ ಎಸ್ ಸಿ ಒಂದೇ ಕ್ಯಾಟಗಿರಿ ಇರೋದನ್ನ ಅಲ್ಲಿ ಹಾಕೋದ್ ಬೇಡ ಅಂತ ಹೇಳ್ತಾರೆ ಅವರು.
ಇಲ್ಲ, ಖಂಡಿತ ಪರಿಶೀಲನೆ ಮಾಡಿ ಮಾಡ್ತೀವಿ.
ಅಲ್ಲ ಅಲ್ಲ ಸರ್, ಆ ಎಸ್ ಸಿ ಇರೋದನ್ನ ಆಗ್ಬಾರ್ದು ಅಂತ ಅನ್ನೋ ಜೀವ ಏನಾದ್ರು ಇದ್ರೆ ಹೇಳ್ರಿ. ನಾವ್ ಎಸ್ ಸಿಗಳೇ ಬೇಡ ಈ ತಾಲೂಕಲ್ಲಿ.
ಸರಿ ಅಣ್ಣ, thank you.
ಸಮಯ ಇನ್ನೂ ಒಂದಿದೆ.
ಮಾಡ್ತಾ ಇದ್ವಿ. ಅದರ ಪರವಾಗಿ ನಮ್ಮ ಕುಮಾರ್ ಅವರು ಸಮತಾ ಸೈನಿಕ ದಳದ ಪರವಾಗಿ ಪ್ರತಿಭಟನೆಗೆ ಬೆಂಬಲ ಸೂಚಿಸಿದ್ರಿಂದ ಅವ್ರಿಗೆ ಆದರಂತ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಸ್ಟಾರ್ಟ್ ಮಾಡಿ ಬಿಡುತ್ತೆ.